ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸಂಡೇ ಲಾಗು. ತರಕಾರಿ ಎಲ್ಲ ಖಾಲಿಯಾಗಿತ್ತು, ತರಕಾರಿ ತರಬೇಕಂತೇಳಿ ಹೋಗಿದ್ವಿ. ಸೊಪ್ಪು ಮತ್ತು ತರಕಾರಿ. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ. ಒಂದು ಸಲ ತೊಗೊಂಬಂದು ಬಿಡ್ತೀವಿ ತರಕಾರಿನ, ಒಂದು 4-5 ದಿವಸ ಆಗಷ್ಟು ತೊಗೊಂಡು ಬಂದು ನೀಟಾಗಿ ಕವರಲ್ಲಿ ಹಾಕಿಬಿಟ್ಟು ಬಾಕ್ಸಲ್ಲಿ ಹಾಕ್ಬಿಟ್ಟು ಇಟ್ಬಿಡ್ತೀವಿ. ಇದು ಮಧ್ಯಾಹ್ನ ಚವಳಿಕಾಯಿ ಪಲ್ಯ ಮಾಡ್ತಾಯಿದ್ದೀವಿ ಊಟಕ್ಕೆ. ಚವಳಿಕಾಯಿನ ತೊಳ್ಕೊಂಡ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿಕೊಂಡು ಹುರಿತಾ ಇದ್ದೀನಿ. ಚೆನ್ನಾಗಿ ಹುರಿಬೇಕು, ಅಂದರೆ ಪಲ್ಯ ಚೆನ್ನಾಗಾಗುತ್ತೆ. ಅದಕ್ಕೆ ಉರಿನ ಸಣ್ಣ ಇಟ್ಬಿಟ್ಟು ಹುರಿತಾ ಇದ್ದೀನಿ. ಚವಳಿಕಾಯಿ ಜೊತೆಗೆ ರೊಟ್ಟಿ ಮತ್ತು ಚಪಾತಿ ಚೆನ್ನಾಗಾಗುತ್ತೆ. ನಾವು ರೊಟ್ಟಿನೇ ಮಾಡೋದು ಚವಳಿಕಾಯಿ ಜೊತೆಗೆ, ಅಂದರೆ ನಾವು ಜಾಸ್ತಿ ರೊಟ್ಟಿನೇ ಎಲ್ಲ ಮಾಡೋದು. ಇವಾಗ ಹುರಿದಿದೆ ನೋಡಿ, ಚೆನ್ನಾಗಿ ಹುರಿದಿದೆ ಚವಳಿಕಾಯಿ. ಚವಳಿಕಾಯಿನೂ ಅಂತಾರೆ, ಗೋರೆಕಾಯಿನೂ ಅಂತಾರೆ, ನಾವು ಚವಳಿಕಾಯಿನೇ ಅನ್ನೋದು. ಒಂದು ನಾನು ಕಡಾಯಿ ಇಟ್ಟಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಜೀರಿಗೆ, ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ದಪ್ಪ ಈರುಳ್ಳಿ ಕಟ್ ಮಾಡ್ಕೊಂಡಿರೋದು. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು, ಮೆತ್ತಗಾಗಬೇಕು ಈರುಳ್ಳಿ. ಒಂದು ಟೊಮೆಟೊ ಕಟ್ ಮಾಡಿಟ್ಟಿದ್ದೆ ಸಣ್ಣದಾಗಿ, ಒಂದು ಟೊಮೆಟೊನ ಹಾಕ್ತಾಯಿದ್ದೀನಿ.
ಟೊಮೊಟೊನ ಸ್ಮೂತ್ ಆಗಬೇಕು, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಒಂದು ಅರ್ಧ ಸ್ಪೂನು ಗರಂ ಮಸಾಲ, ಅರ್ಧ ಸ್ಪೂನು ಸಾಂಬಾರು ಮಸಾಲ, ನಾನು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿದರೂ ಚೆನ್ನಾಗಾಗುತ್ತೆ. ನಮ್ಮ ಮನೆಯಲ್ಲಿ ಅಂದರೆ ಹಸಿಮೆಣಸಿನ್ಕಾಯಿ ತಿನ್ನಲ್ಲ, ಹಾಗಾಗಿ ನಾನು ಖಾರನೇ ಹಾಕೋದು. ಹಸಿಮೆಣಸಿನ್ಕಾಯಿ ಹಾಕಿದರೆ ತುಂಬ ಚೆನ್ನಾಗಾಗ್ತದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಶೇಂಗಾದ ಪುಡಿ ಅಥವಾ ಎಳ್ಳು ಪುಡಿ ಹಾಕಿದರೆ ಚೆನ್ನಾಗಾಗುತ್ತೆ. ನಾನು ಶೇಂಗಾದ ಪುಡಿ ಅಷ್ಟೇ ಹಾಕ್ತಾಯಿರೋದು. ಎಳ್ಳು ಪುಡಿ, ಎಳ್ಳನ್ನ ಹುರ್ಕೊಂಡ್ಬಿಟ್ಟು ಪೌಡ್ರ್ ಮಾಡಿಕೊಂಡು ಅದನ್ನು ಹಾಕಬೇಕು, ಚೆನ್ನಾಗಾಗ್ತದೆ ಎಳ್ಳು ಪುಡಿ. ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದು ಚವಳಿಕಾಯಿ ಎಳೆಯದಾವಲ್ಲ, ಹಂಗಾಗಿ ಜಾಸ್ತಿ ಹೊತ್ತು ಕುದಿಸೋದು ಹಿಡಿಯಲ್ಲ, ಬೇಗನೆ ಕುದ್ದು ಬಿಡ್ತದೆ ಚವಳಿಕಾಯಿ. ಒಂದೆರಡು ನಿಮಿಷ ಚೆನ್ನಾಗಿ ಕುದೀಲಿ ಅಂಥೇಳಿ ಒಂದು ಪ್ಲೇಟ್ನ ಮುಚ್ಚಿ ಇಟ್ಟಿದ್ದೆ. ಇವು ನೀರೆಲ್ಲ ಸ್ವಲ್ಪ ಬತ್ತಬೇಕು, ಜಾಸ್ತಿ ನೀರು ಇರಬಾರ್ದು ಇದರಲ್ಲಿ. ಒಂದು ಸ್ವಲ್ಪ ನೀರಿದ್ದರೆ ಸಾಕು, ಚೆನ್ನಾಗಾಗ್ತದೆ. ಫುಲ್ ಡ್ರೈ ಆದರೂ ಅಷ್ಟು ಚೆನ್ನಾಗಾಗಲ್ಲ. ಅಂದರೆ ಒಬ್ರೊಬ್ಬರು ಡ್ರೈ ಮಾಡ್ತಾರೆ, ಇದು ಸ್ವಲ್ಪ ನೀರಿದ್ರೇ ಚೆನ್ನಾಗಾಗ್ತದೆ ಚವಳಿಕಾಯಿ ಪಲ್ಯ. ಚವಳಿಕಾಯಿ ಪಲ್ಯ ರೆಡಿಯಾಗಿದೆ. ಇದು ಮಧ್ಯಾಹ್ನ ಊಟಕ್ಕೆ ಊಟ ಮಾಡ್ತಾಯಿದ್ದೀವಿ. ರೊಟ್ಟಿ ಮತ್ತು ಚವಳಿಕಾಯಿ ಪಲ್ಯ ಮತ್ತು ಸಬ್ಬಸಿಗೆ ಸೊಪ್ಪನ್ನ ತಾಳಸಿತ್ತು. ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಸಾಯಂಕಾಲ 5 ಗಂಟೆಗೆ ಮಕ್ಕಳದು ತಬಲಾ ಕ್ಲಾಸ್ ಇತ್ತು, ಅವರಿಗೆ ಬಿಟ್ಟು ಬರೋಕ್ಕೆ ಹೋಗಬೇಕು. ಬಿಟ್ಟು ಬಂದು ಇವಾಗ ಕರಿಯೋಕ್ಕೆ ಹೋಗ್ತಾಯಿದ್ದೀವಿ. ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.